ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಡಿ ಕೆ ಬ್ಲಾಗರ್. ಇವತ್ತ ನಾವು ಈ ವಿಡಿಯೋದಾಗ ಏನು ತೋರ್ಸಾತ್ತೇವೆ ಅಂದ್ರೆ, ನಮ್ಮ ಧಾರವಾಡಲಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿರುವ ನಾಗಲಾವಿ ಗ್ರಾಮವನ್ನು ಈ ಒಂದು ವಿಡಿಯೋದಾಗ ತೋರಿಸ್ತೀನಿ ಮತ್ತು ನಾಗಲಾವಿ ಗ್ರಾಮದ ಬಗ್ಗೆ ಈ ಒಂದು ವಿಡಿಯೋದಾಗ ಹೇಳ್ತೀನಂತ. ಬನ್ನಿ, ಈಗ ವಿಡಿಯೋ ಶುರು ಮಾಡೋಣ.
ಮೊದಲಿಗೆ ಈ ಗ್ರಾಮದ ಬಗ್ಗೆ ಹೇಳಬೇಕಂದ್ರೆ, ಈ ಒಂದು ಗ್ರಾಮವು ಧಾರವಾಡದಿಂದ ಸುಮಾರು ಹದಿಮೂರರಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿದ್ದು ಮತ್ತು ಈ ನಾಗಲಾವಿ ಗ್ರಾಮವು ಸುತ್ತಲೂ ಅರಣ್ಯ ಪ್ರದೇಶದಿಂದ ಹೊಂದಿದೆ. ಹಾಗೆ ಈ ಗ್ರಾಮವು ಇನ್ನೂ ಅಭಿವೃದ್ಧಿ ಹೊಂದ್ತಾ ಇರೋ ಗ್ರಾಮವಾಗಿದ್ದು ಮತ್ತು ಸರ್ಕಾರದಿಂದ ಈ ಒಂದು ಗ್ರಾಮಕ್ಕೆ ಇನ್ನಷ್ಟು ಸವಲತ್ತುಗಳು ಸಿಗಬೇಕಾಗಿದೆ. ಶಿಕ್ಷಣಕ್ಕೆ ಸಂಬಂಧಪಟ್ಟ ಆಗಲಿ, ವೈದ್ಯಕೀಯವಾಗಲಿ ಮತ್ತು ಗ್ರಾಮೀಣ ಅಭಿವೃದ್ಧಿಗಾಗಿ ಇನ್ನಷ್ಟು ಸವಲತ್ತುಗಳು ಈ ಒಂದು ಗ್ರಾಮಕ್ಕೆ ದೊರಕಬೇಕಾಗಿದೆ. ಈ ಒಂದು ನಾಗಲಾವಿ ಗ್ರಾಮದಲ್ಲಿ ರೈಲ್ವೆ ನಿಲ್ದಾಣ, ಎನ್ ಜಿ ವಿ ವಡ್ಡರ ಕಾಲೋನಿ ಮತ್ತು ಪ್ರಾಥಮಿಕ ಶಾಲೆ G L P S Nagalavi ನಿಲ್ದಾಣ, ನಂತರ ಸ್ಥಳೀಯ ಸಮುದಾಯದ ಸ್ಥಳಗಳು ಮತ್ತು ಹಳೆಯ ಹಜರತ್ ಸೈಯದ್ ದಾದಾಪೀರ್ ಖಾದ್ರಿ ದರ್ಗಾದಂತಹ ಮಹತ್ವದ ಧಾರ್ಮಿಕ ತಾಣಗಳಿಗೆ ಹೆಸರಾಗಿದ್ದು, ಇದು ಗ್ರಾಮೀಣ ಜೀವನ, ಸಾರಿಗೆ ಸಂಪರ್ಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಮಿಶ್ರಣವನ್ನು ಎತ್ತಿ ತೋರಿಸುತ್ತದೆ. ಹಾಗೆ ವಡ್ಡರ ಕಾಲೋನಿ ಸಮುದಾಯ ಪ್ರದೇಶ ಮತ್ತು ಕ್ರಿಕೆಟ್ ಪಂದ್ಯಗಳಿಗೆ ಬಳಸುವ ನಾಗಲಾವಿ ದರ್ಗಾ ಮೈದಾನ, ನಾಗಲಾವಿ ಪ್ರೀಮಿಯರ್ ಲೀಗ್ ನಂತಹ ಹಲವಾರು ಸ್ಥಳೀಯ ಸಭೆ ಸ್ಥಳೀಯಗಳಿಗೆ ನೆಲೆಯಾಗಿದೆ. ಈ ಒಂದು ನಾಗಲಾವಿ ಗ್ರಾಮದಲ್ಲಿ ಸುಮಾರು ಒಂಬೈನೂರು ವರ್ಷಗಳಷ್ಟು ಹಳೆಯದಾದ ಹಜರತ್ ಸೈಯದ್ ದಾದಾಪೀರ್ ಖಾದ್ರಿ ದರ್ಗಾದಂತಹ ಐತಿಹಾಸಿಕ ಧಾರ್ಮ ಧಾರ್ಮಿಕ ಸ್ಥಳಗಳನ್ನು ಒಳಗೊಂಡಿದೆ. ಮತ್ತು ಈ ಒಂದು ದರ್ಗಾದ ಬಗ್ಗೆ ಒಂಬೈನೂರು ವರ್ಷಗಳ ಹಳೆಯದಷ್ಟು ಅಂತ ವಿಕಿಪೀಡಿಯಾದಿಂದ ನಮಗೆ ಗೊತ್ತಾಗುತ್ತದೆ. ಅದು ನಿಜವೋ ಸುಳ್ಳು ನಾನು ಅಷ್ಟೊಂದು ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಈ ದರ್ಗಾ ಎಷ್ಟು ಹಳೇದಂತ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ನಲ್ಲಿ ಹೇಳಿ. ಮತ್ತು ಈ ಒಂದು ಊರಿನ ಆಕರ್ಷಣೆ ನಾಗಲಾವಿಯ ಕೆರೆ, ನಂತರ ನೈಸರ್ಗಿಕ ತಾಣಗಳು ಒಳಗೊಂಡಿದೆ. ಮತ್ತು ಇದು ವಿಶಾಲವಾದ ಧಾರವಾಡ ಜಿಲ್ಲೆಯ ಭಾಗವಾಗಿದ್ದು, ಇದು ಶ್ರೀಮಂತ ಸಾಹಿತ್ಯ ಮತ್ತು ಸಾಂಗತ್ಯ ಸಂಪ್ರದಾಯಗಳಿಗೆ ಹೆಸರಾಗಿದೆ.
ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಆನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಪ್ಲೇಸ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.